ಬೆಂಗಳೂರಿನ ನಾರಾಯಣ ಹೃದಯಾಲಯ ಮತ್ತು ಶ್ರೀನಿವಾಸಪುರದ ಗಂಗೋತ್ರಿ ಪಿ ಯು ಕಾಲೇಜ್ ಸಂಸ್ಥೆ ಒಟ್ಟಿಗೆ ರಕ್ತದಾನ ಶಿಬಿರ ಮತ್ತು ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಒಂದೊಂದನ್ನೇ ನೋಡೋಣ ಬನ್ನಿ. ಈಗ ತಮ್ಮ ಕ್ಯಾಂಪಸ್ ಒಳಗಡೆ ಒಂದು ಆರೋಗ್ಯ ತಪಾಸಣೆ ನಡೀತಿದೆ ಅನ್ನೋದು ವಿಚಾರ ಗೊತ್ತಾಯಿತು. ನಾನು ಬಂದು ಮಾಡಿಸ್ಕೊಂಡೆ. ಇದ್ರ ಬಗ್ಗೆ ತಾವು ಮಾಹಿತಿಯನ್ನು ನೀಡಬೇಕಾಗಿ ತಮ್ಮಲ್ಲಿ ಕೋರ್ತೇನೆ ಸರ್.
ಇದರಲ್ಲಿ ಹೊಸದೇನಿಲ್ಲ. ಒಂದು ನಾರಾಯಣ ಹೃದಯಾಲಯ ಮತ್ತು ಗಂಗೋತ್ರಿ ಕಾಲೇಜ್ ಸಹಯೋಗದೊಂದಿಗೆ ಒಂದು ರಕ್ತದಾನ ಶಿಬಿರ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಮತ್ತು ಇ ಸಿ ಜಿ ಇನ್ನು ಕೆಲವೊಂದು ಇದನ್ನು ಮಾಡ್ತಾ ಇದ್ದೀವಿ. ಇದರಿಂದ ಸಮಾಜಕ್ಕೆ ಒಳ್ಳೆಯದಾಗಬೇಕು ಅನ್ನೋದೊಂದೇ ನಮ್ಮ ಭಾವನೆ. ಇಂಥ ಕಾರ್ಯಕ್ರಮಗಳು ಹಲವಾರು ಗಂಗೋತ್ರಿಯಲ್ಲಿ ನಾವು ಮೊದಲು ಮಾಡಿದ್ದೀವಿ, ಇನ್ನೂ ಮಾಡಬೇಕು ಅನ್ನೋದು ನಮ್ಮ ಹಂಬಲ. ಒಂದು ಸಮಾಜ ಸೇವೆ ಅನ್ನೋ ಒಂದು ದೃಷ್ಟಿಯಿಂದ ನಾವು ಇದನ್ನು ಮಾಡ್ತಾ ಇದ್ದೀವಿ.
ಓಕೆ, ಬ್ಲಡ್ ಡೊನೇಟ್ ಮಾಡಿದ್ಯಾ?
ಮಾಡಿದ್ದೀನಿ ಸರ್.
ಏನನ್ನಿಸ್ತು ಬ್ಲಡ್ ಡೊನೇಟ್ ಮಾಡಿದ್ಮೇಲೆ?
ಖುಷಿ ಆಯಿತು and it's a social responsibility we have to
Very good. ಇನ್ನೊಂದಷ್ಟು ಜನಕ್ಕೆ ಕಷ್ಟದಲ್ಲಿರೋರಿಗೆ ಹೆಲ್ಪ್ ಆಗುತ್ತೆ.
help ಆಗುತ್ತೆ.
ಯಾವುದು ನಿಂದು ಗ್ರೂಪು?
A positive.
Okay. ಏನು ಉದ್ದೇಶ ಬ್ಲಡ್ ಕೊಡೋದ್ರಿಂದ?
ಬ್ಲಡ್ ಬ್ಲಡ್ ಕೊಟ್ಟರೆ ಬೇರೆಯವ್ರ ಲೈಫ್ ಸೇವ್ ಆಗುತ್ತೆ ಮತ್ತು ನ್ಯೂ ಬ್ಲಡ್ ಬರುತ್ತೆ.
ಬೇರೆಯವ್ರಿಗೆ ಸಹಾಯ ಆಗತ್ತೆ. ಹಾಂ, ಓಕೆ ಓಕೆ. ಏನು ಉದ್ದೇಶ ಬ್ಲಡ್ ಕೊಡೋದ್ರಿಂದ?
To save life.
ಹಾಂ, ಓಕೆ. ಅಪ್ಪ, ಈಗ ನೀನು ಬ್ಲಡ್ ಡೊನೇಟ್ ಮಾಡ್ತಾ ಇದ್ದೀಯಾ ಅಲ್ವಾ? ಏನು ನಿನ್ನ ಹೆಸರು?
ಅರ್ಜುನ್.
ಅರ್ಜುನ್. ಎಷ್ಟು ವರ್ಷ ನಿನಗೆ?
ಮೂವತ್ತೈದು.
ಮೂವತ್ತೈದು. ಈ ಬ್ಲಡ್ ಡೊನೇಟ್ ಮಾಡಬೇಕು ಅಂತ ಯಾಕೆ ಅನಿಸ್ತು ನಿನಗೆ?
ನನಗೆ ಇನ್ನೊಬ್ರಿಗೆ ಹೆಲ್ಪ್ ಆಗುತ್ತೆ.
ಇನ್ನೊಬ್ರಿಗೆ ಹೆಲ್ಪ್ ಆಗತ್ತೆ ಅಂತ ಅನಿಸ್ತು. ಈಗ ಬ್ಲಡ್ ಕೊಡ್ತಾ ಇದೀಯಾ ಅಲ್ವಾ? ಬ್ಲಡ್ ಕೊಡ್ತಾ ಇದೀಯಾ, ಇಲ್ಲಿ ಬ್ಲಡ್ ತಗೊಳ್ತಾ ಇದ್ದಾರೆ. ಹಾಗಾಗಿ
ಸರ್, ದರ್ಶನ್ ಕೆ ಎನ್ ಅಂತ.
ಬ್ಲಡ್ ಡೊನೇಟ್ ಮಾಡಿದ್ಯಾ?
Yes sir.
ಎಷ್ಟು ಏಜು?
Sir, nineteen.
ಹಾಂ, ಏನಿಸ್ತು ಬ್ಲಡ್ ಡೊನೇಟ್ ಮಾಡಿದ್ಮೇಲೆ?
ಸರ್, ಈ ಬ್ಲಡ್ ಡೊನೇಟ್ ಮಾಡಿದ್ದಕ್ಕೆ ಸರ್ ಇನ್ನೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೇನೋ ಅಂದ್ಕೊಂಡು ನಾವು ಮಾಡಿದ್ದು ಸರ್. ಅದನ್ನು ಮಾಡ್ದಿರಾ ಫ್ರೀಯಾಗಿ ಡೊನೇಟ್ ಮಾಡಬೇಕು ಅಂದ್ಕೊಂಡಿದ್ವಿ.
Very good, very good. ಏನಪ್ಪಿ ನಿನ್ನ ಹೆಸರು?
ಸೈಯದ್ ಸಕ್ಲೇನ್.
ಹಾಂ, ಏನು ಬ್ಲಡ್ ಡೊನೇಟ್ ಮಾಡಕ್ಕೆ ಬಂದಿದ್ಯಾ?
ಹಾಂ,
ಹೇಗೆ ಬಂದೆ ಬ್ಲಡ್ ಡೊನೇಟ್ ಮಾಡಲಿಕ್ಕೆ?
ಈಗ ಸ್ವಲ್ಪ
ಹೆಲ್ಪ್ ಮಾಡೋಕ್ಕೆ ನಮ್ಮ ಪೀಪಲ್ಸ್ ಇದ್ದಾರಲ್ಲ, ಪೂರ್ ಪೀಪಲ್ಸ್ ಹೋಗಿ ಮಾತ್ರ ಹೆಲ್ಪ್ ಮಾಡಬೇಕು. ನಮ್ಮ ಬ್ಲಡಿಂದ ಅವರು ಚೆನ್ನಾಗಾಗಬೇಕು.
ಹ್ಞೂ ವೆರಿ ಗುಡ್.
ಅದಕ್ಕೆ ನಾವು ಬ್ಲಡ್ ಡೊನೇಟ್ ಮಾಡ್ತೀವಿ.
ಸೋಷಿಯಲ್ ರೆಸ್ಪಾನ್ಸಲ್ಲಿಂದ ಮೋಟಿವೇಟ್ ಆಗಿ ನೀನು ಬಂದು ಮಾಡ್ತಾ ಇದ್ದೀವಿ. ವೆರಿ ಗುಡ್ ಪಾ. ಹೆಸರು?
ಸಾಗರ್.
ಹಾಂ, ಬ್ಲಡ್ ಡೊನೇಟ್ ಮಾಡಿದ್ಯಾ? ಹಾಂ, ಏನು ಅನಿಸ್ತು ನಿಂಗೆ ಬ್ಲಡ್ ಡೊನೇಟ್ ಮಾಡಿದ್ದಕ್ಕೆ?
ನಮ್ಮಿಂದ ಇನ್ನೊಬ್ರಿಗೆ ಹೆಲ್ಪ್ ಅಂತ.
ಓಕೆ, ಖುಷಿ ಆಯಿತು. ಹ್ಞೂ, ನಿಮ್ಮ ಹೆಸ್ರೇನು ಹೇಳಿ?
ಮಂಜುನಾಥ್ ಎಮ್ ಆರ್.
ಬ್ಲಡ್ ಡೊನೇಟ್ ಆಯಿತಾ? ಏನು ಅನಿಸ್ತು ಬ್ಲಡ್ ಡೊನೇಟ್ ಮಾಡಿದ್ದಕ್ಕೆ?
ಹುಷಾರಾಯ್ತು, ರಿಲೀಫ್ ಆಯ್ತು, ರಿಲೀಫ್.
ಹಾಂ ಅಮ್ಮ ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಿ? ತಮ್ಮ ಹೆಸರೇನು?
ಸರ್, ನಾವು ಸೃಷ್ಟಿ ಅಂತ.
ಹಾಂ
ಮೇಘ.
ಹಾಂ
ನಾವು ಜಯದೇವ ಹಾಸ್ಪಿಟಲಿಂದ ಬಂದಿದ್ದೀವಿ.
ಹ್ಞೂ
M L T student, medical laboratory.
ಏನು ಉದ್ದೇಶ ಇಟ್ಕೊಂಡು ಬಂದಿದ್ದೀರಿ ಇಲ್ಲಿ?
ಸರ್, ಇಲ್ಲಿ ಬ್ಲಡ್ ಕ್ಯಾಂಪ್ ಮಾಡೋಕ್ಕೋಸ್ಕರ ಬಂದಿದ್ದೀವಿ.
ಹ್ಞೂ ಈಗ ಬ್ಲಡ್ ಕ್ಯಾಂಪ್ ಮಾಡ್ತಾ ಇದ್ದೀರಿ, ಎಲ್ಲ ಡೊನೇಟ್ ಚೆನ್ನಾಗಿ ಆಗ್ತಾ ಇದೆಯಾ?
ಹಾಂ ಸರ್, ಬರ್ತಿದ್ದಾರೆ.
ಆಗ್ತಾ ಇದೆ,
ನಮಗೂ ಖುಷಿ ಇದೆ, ಕಲೆಕ್ಷನ್ ಕರೆಕ್ಟಾಗಿ ಆಗ್ತದೆ ಅಂತ.
ಆಗ್ತಾ ಇದೆ ಅಂತ. ಓಕೆ, ತಮಗೆ ಈ ಒಂದು ಫೀಲ್ಡಲ್ಲಿ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ?
Sir, three years.
Okay okay okay. ಈಗ ಒಂದು ಸಮಾಜಕ್ಕೆ ಒಂದು ಮೆಸೇಜ್ ಏನು ಹೇಳ್ತೀರಿ?
ಸರ್, ಲೈಕ್ ಬ್ಲಡ್ ಅಂತ ಅಂದರೆ ಎಲ್ರಿಗೂ ಇವಾಗ ಎಷ್ಟೊಂದು ಜನಕ್ಕೆ ಯೂಸ್ ಆಗುತ್ತೆ. ಇವಾಗ ನಾವು ಅದನ್ನು ಸಪ್ರೇಟ್ ಮಾಡ್ತೀವಿ, ಕೆಲವ್ರಿಗೆ ಪ್ಲೇಟ್ಲೆಟ್ಸು, ಆಮೇಲೆ R B C, W B C ಅಂತ. ಸೊ ನೀವು ಡೊನೇಟ್ ಮಾಡೋದ್ರಿಂದ ಒಬ್ಬರಲ್ಲ, ಎಷ್ಟೊಂದು ಜನದ ಲೈಫ್ನ ಸೇವ್ ಮಾಡ್ಬೋದು. ಸೊ ಎಲ್ಲರೂ ಮುಂದೆ ಬನ್ನಿ, ಬ್ಲಡ್ ಡೊನೇಟ್ ಮಾಡಿ.
ಬ್ಲಡ್ ಡೊನೇಟ್ ಮಾಡ್ತಾ ಇದೆಯಾ? ಈಗ ಕಾಣ್ತಾ ಇದೆ ನನಗೆ ನೀನು ಬ್ಲಡ್ ಡೊನೇಟ್ ಮಾಡ್ತಾ ಇರುವಂಥದ್ದು. ಏನಾಗ್ತಿದೆ ಬ್ಲಡ್ ಡೊನೇಟ್ ಮಾಡ್ತಾ ಇದ್ದಾಗ? ಏನೂ ಇಲ್ಲ ಅಲ್ವಾ? ಹಾಂ, ಹೇಗೆ ಬಂತು ಈ ಮೋಟಿವೇಶನ್ ನಿನಗೆ?
Ashok sir ಕೊಡ್ತೀನಿ.
ಮೋಟಿವೇಟ್ ಮಾಡಿದ್ರು ಅಲ್ವಾ? ಹಾಂ, ಈ ಬ್ಲಡ್ ಡೊನೇಟ್ ಮಾಡೋದ್ರಿಂದ ಉಪಯೋಗ ಬೇರೆಯವ್ರಿಗೆ ಏನಾಗುತ್ತೆ?
ಒಬ್ರಿಗೆ ಉಪಯೋಗ ಆಗುತ್ತೆ. ಏನನ್ನ ಪ್ರಾಬ್ಲಮ್ ಏನನ್ನ ಬಂದರೆ ಉಪಯೋಗ ಆಗುತ್ತೆ.
ಉಪಯೋಗ ಆಗತ್ತೆ. ನಿನ್ಗೇನು ಉಪಯೋಗ ಆಗತ್ತೆ?
ನಮ್ಗೇನನ್ನ ಹೆಚ್ಚು ಕಮ್ಮಿ ಆದಾಗ ಅವ್ರು ಬೇರೆಯವರು ಡೊನೇಟ್ ಮಾಡ್ತಾರೆ.
Yes, okay, thank you, God bless you ಮಾ. ಕ್ಯೂ ಹೆಣ್ಮಕ್ಳು ನಿಂತಿದ್ದಾರೆ, ಎಲ್ಲನೂ ಸಹ ಯಾವ ಬ್ಲಡ್ ಯಾವ ಗ್ರೂಪ್ ಇದೆ ಮತ್ತು ಬ್ಲಡ್ ಎಷ್ಟು ಗ್ರಾಮ್ಸ್ ಇದೆ ಅನ್ನೋದನ್ನು ಸಾರ್ ಚೆಕ್ ಮಾಡ್ತಾ ಇದ್ರು. ಅದು ಈ ಒಂದು ದೃಶ್ಯವನ್ನು ನಾವು ನೋಡ್ತಾ ಇದ್ದೀವಿ. ಸರ್ ನಮಸ್ಕಾರ, ತಾವು ಈ ಕಾಲೇಜಿನ ಪ್ರಿನ್ಸಿಪಾಲ್ ಅಂತ ಗೊತ್ತಾಯಿತು.
ನಮಸ್ತೆ ಸರ್. ಹೌದು ಸರ್, ಹೌದು ಸರ್,
ಆ ನೀವೇ ಸಹ ಬ್ಲಡ್ ಕೊಡ್ತಾ ಇದ್ದೀರಿ. ತಮ್ಮ ಹೆಸರೇನು ಸರ್?
ಹೌದು ಸರ್. ಸುಬ್ರಹ್ಮಣ್ಯ ಸರ್.
ಹಾಂ, ಎಷ್ಟು ಏಜ್ ನಿಮ್ಮದು?
ನಲವತ್ತೊಂದು ಸರ್.
ನಲವತ್ತೊಂದು. ನೀವು ಬ್ಲಡ್ ಕೊಡಬೇಕು ಅಂತ ಮೊದಲೇ ಯಾವಾಗಾದ್ರೂ ಕೊಟ್ಟಿದ್ದೀರಾ ಅಥವಾ ಇದೇ ಫಸ್ಟ್ ಟೈಮಾ?
ಹ್ಞೂ ಸರ್, ಇದು ಐದನೇ ಸಾರಿ ಇದು ಐದನೇ ಸಾರಿ ಕೊಡ್ತಾ ಇದ್ದೀವಿ.
ಐದನೇ ಸತಿ ಕೊಡ್ತಾ ಇದ್ದೀರಿ.
ನಮ್ಮ ಕಾಲೇಜಲ್ಲೇ ಮೂರು ಕ್ಯಾಂಪ್ ಮಾಡಿದ್ದೀವಿ.
ಹಾಂ
ನಮ್ಮ ಗುರುಗಳಾಗಿರ್ತಕ್ಕಂಥ ಟಿ ಕೆ ಪ್ರಭಾಕರ್ ಸರ್ ಅವ್ರ ಹೆಸರಿನಲ್ಲಿ ನಾವು ಈ ಕ್ಯಾಂಪನ್ನು, ಇದು ಮೂರನೇ ಕ್ಯಾಂಪ್ ನಮ್ಮಲ್ಲಿ.
ಹಾಂ ಹ್ಞೂ
ಸುಮಾರು ಐದು ಸಾರಿ ಕೊಟ್ಟಿದ್ದೀವಿ ನಾವು ಈ ಕ್ಯಾಂಪ್ ಬ್ಲಡ್ಡನ್ನು.
ಹ್ಞೂ
ಇನ್ನು ಮುಂದೆ ಕೊಡ್ತೀನಿ ಸರ್.
ಹ್ಞೂ ಸ್ಟೂಡೆಂಟ್ಸ್ಗಾಗಲಿ ಸಮಾಜಕ್ಕಾಗಲಿ ಬ್ಲಡ್ ಕೊಡಬೇಕು ಅಂತ ಏನು ಮೋಟಿವೇಟ್ ಮಾಡ್ತೀವಿ?
ಸರ್, ಎಲ್ಲರೂ ಒಂದು ಒಂದು ಪ್ರಾಣ ಉಳಿಸ್ಬೋದು. ಒಂದು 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 ಬ್ಲಡ್ ಡೊನೇಟ್ ಮಾಡೋದ್ರಿಂದ ಒಂದು ಪ್ರಾಣ ಉಳಿಸ್ಬೋದು. ಎಲ್ಲರಿಗೂ ಡೊನೇಟ್ ಮಾಡಿದಾಗ ಸಮಾಜದಲ್ಲಿ ಏನಾದ್ರು ಆಕ್ಸಿಡೆಂಟ್ ಆದಾಗ, ಏನಾದ್ರು ಪ್ರಾಬ್ಲಮ್ ಆದಾಗ, ಮತ್ತು ಏನಾದ್ರು ಆಪರೇಷನ್ ಆದಾಗ ಆ ಪೇಷಂಟ್ಸ್ಗೆ ತುಂಬ ಅನುಕೂಲ ಆಗುತ್ತೆ. ಅವ್ರ ಪ್ರಾಣ ಉಳಿಸ್ದಂಗೆ ಆಗುತ್ತೆ. ನಮ್ಮ ಹತ್ರ ಏನು ದಾನ ಕೊಡೋಕ್ಕೂ ದುಡ್ಡಿಲ್ಲದೆ ಪರವಾಗಿಲ್ಲ, ಅಟ್ಲೀಸ್ಟು ನಮ್ಮ ಬ್ಲಡ್ ಆಗಿರ್ಬೋದು, ನಮ್ಮ ಕಣ್ಣಾಗಿರ್ಬೋದು, ನಮ್ಮ ಆರ್ಗನ್ಸ್ ಆಗಿರ್ಬೋದು, ಸೊ ಒಂದು ದಾನ ಕೊಟ್ಟರೆ ಅದು ಇನ್ನೊಬ್ರಿಗೆ ಯೂಸ್ ಆದಾಗ ನಾವು ಮತ್ತೆ ಎರಡನೇ ಸಾರಿ ಬದುಕ್ದಂಗೆ ಆಗುತ್ತೆ.
ಹ್ಞೂ ಓಕೆ, ಹೌದು, ನಿಮ್ಮ ಮೋಟಿವೇಶನ್ ಎಲ್ರಿಗೂ ಮೋಟಿವೇಟ್ ಆಗಲಿ ಅಂತ ಕೋರ್ಕೊತೀನಿ.
ಇಲ್ಲಾಂದರೆ ಸತ್ತಂಗೆ ಲೆಕ್ಕ.
ತಾವು ಖುದ್ದಾಗಿ ಕೊಡ್ತಾ ಇರೋದು ಭಾಳ ಖುಷಿ ಆಯಿತು ಸರ್.
Thank you.
ಹ್ಞೂ, thank you, God bless you sir. ತಾವು ಇನ್ನೊಂದಷ್ಟು ಮಾಹಿತಿಯನ್ನು ನೀಡಬೇಕು ಕೋರ್ತೇನೆ ಸರ್.
ಓಕೆ ಸರ್, ಆ್ಯಕ್ಚುಲಾಗಿ ಬೆಂಗಳೂರು ನಾರಾಯಣ ಹೃದಯಾಲಯದವರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದಾಗ ರಕ್ತದಾನ ಶಿಬಿರವನ್ನು ನಿಮ್ಮ ಕಾಲೇಜಿನಲ್ಲಿ ನಡೆಸ್ಕೊಡಿ ಅಂತ ಕೇಳಿ ಕೇಳಿದ್ರು. ಸೊ ನಾವು ಗಂಗೋತ್ರಿ ನಿಮಗೆ ಗೊತ್ತಿದೆ, ಸದಾ ಸೇವಾ ಕಾರ್ಯಕ್ರಮಗಳಲ್ಲಿ ಮುಂದಿರುತ್ತೆ. ಸೊ ಅದ್ರ ಜೊತೆಗೆ ಒಂದು ಮೆಡಿಕಲ್ ಚೆಕಪ್ ಕ್ಯಾಂಪನ್ನು ಸಹ ನಾವು ಹಮ್ಮಿಕೊಳ್ಳೋಕ್ಕೆ ಹೇಳಿದ್ವಿ ಅವರಿಗೆ. ಅವರು ಸಂತೋಷದಿಂದ ಒಪ್ಕೊಂಡ್ರು. ಆ ಎರಡನ್ನು ಯಶಸ್ವಿಯಾಗಿ ನಡೆಸಿದ್ದೀವಿ ಇವತ್ತು. ಆ, ಇದೇ ರೀತಿ ನಾವು ಮುಂದುವರಿತೀವಿ ಅಂತ ಆಶ್ವಾಸನೆ ಕೊಡ್ತೀನಿ.
ಸರ್, ತಾವು ಸಮಾಜ ಸೇವೆಗೆ ಭಾಳಷ್ಟು ತೊಡಸ್ಕೊಂಡಿದ್ದೀರಿ. ತಮಗೆ ಆ ದೇವರು ಒಳ್ಳೇದು ಮಾಡಲಿ ಅಂತೇಳಿ ನಾನು ಕೋರ್ಕೊತೀನಿ.
Thank you sir.
E C G ತೆಗಿತಾ ಇರ್ತಕ್ಕಂಥ ದೃಶ್ಯನ ನಾವು ನೋಡ್ತಾ ಇದ್ದೀವಿ. ಹೀಗೆ ಬಂದವ್ರಿಗೆಲ್ರಿಗೂ ಸಹ ಇ ಸಿ ಜಿಯನ್ನು ಮಾಡಿದ್ರು. ನಾನು ಸಹ ಮಾಡಿಸ್ಕೊಂಡಿದ್ದೀನಿ. ಈ ಒಂದು ಸಂಸ್ಥೆಗೆ ನಾವು ಧನ್ಯವಾದಗಳನ್ನು ಅರ್ಪಿಸಲೇಬೇಕು. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.